ನೀನು ಜೀವನ್ ದಿನಿ.
ಹಲೋ ಅಣ್ಣ.
Hello sir.
ಹಾಂ ಸರ್, ಹೇಳ್ರಿ ಸರ್.
ಸರ್, ನನ್ನ ಹೆಸರು Bharamanna Narenur ಅಂತೇಳಿ, ಯೂಟ್ಯೂಬರ್ ನಾನು.
ಹಾಂ ಸರ್, ಹೇಳ್ರಿ ಸರ್.
ಸರ್, ಪ್ಯಾಸೆಂಜರ್ನ ಬಡುವ ಅಧಿಕಾರ ನಿಮಗೆ ಯಾರು ಕೊಟ್ಟಿದ್ರು?
ಯಾ ಇಲ್ಲ ಸರ್, ನಾವು ಬಡ್ದಿಲ್ಲ ಸರ್.
ನೀವು ಬಡ್ದಿಲ್ವಾ?
ಇಲ್ಲ ಸರ್, ಕೈಲಿ ಹೆಂಗೆ ಇದು ಮಾಡಾಗಿದೆ, ಅವ್ರನ್ನ ತೊಗೊಂಡ್ ಕೇಸ್ ಕೆಳಗೆ ಇಳಿಸಾಗ ಕೈ ಜಾರ್ ಕೇಸಿ ಬಡದ ಸರ್.
ಸರ್, ನೀವು ಎಲ್ಲಿದ್ರಿ ಇವಾಗ?
ಸರ್, ನಾವು ಬಾದಾಮಿಗೆ ಹೊಂಟೀವ್ರಿ ಸರ್.
ಬದಾಮಿ ಹೊಂಟ್ರಾ?
ಹ್ಞೂ ಸರ್.
ಹಾಂ, ನೀವೇನು ಬಡ್ದಿಲ್ಲ ಅವ್ರನ್ನ?
ಏ ಇಲ್ರಿ ಸರ್, ನಾನು ಕೈ ಹಿಂಗೆ ಮಾಡಿ ಹಿಂಗಿದ್ದೆ, ಜಾಡಿಸಿದೆ ಅದು ಬಂದು ಅವ್ರ ಮಖಕ್ಕೆ ಬಡಿತಾಣ ಬಡಿತ್ರಿ ಸರ್ ಅವ್ನು.
ಅಲ್ಲ, ಮಖಕ್ಕೆ ಬಡದ್ರ ಅಲ್ರಿ ಮತ್ತೆ ಅಲ್ಲ, ಅಷ್ಟು ಮಖಕ್ಕೆ ಬಡದ್ರ ಮತ್ತು ಹೊಯ್ಸಳ ಪೊಲೀಸ್ ಸ್ಟೇಷನ್ನಿಂದ ಪೊಲೀಸರು ಯಾಕೆ ಬಂದಿದ್ರು ನಿಮ್ಗೆ ನಿಮ್ಮ ಅಂತೇಕ?
ಕೈ ಬಡದ್ರಿ, ಬಡದ ಅಂತ ಹೇಳ್ತೇನೆ ಸರ್. ಹ್ಞೂ ಸರ್. ಸರ್, ನಾವು ಅದಕ್ಕೆ ನಾವು ಬರ್ ಅವ್ರು ಕರ್ಕೊಂಬಂದ್ ಕೇಸ್ ಇಳಿಸಾಗ ಅದು ಬಂದ್ ಕೇಸ್ ಇದೆ ಹೇಳ್ಯಾರ ಸರ್ ಅವ್ರು.
ಹಾಂ, ಈಗ ನೀವು ಮಾಡಿದ್ದು ಸರಿ ಅನ್ಸಾಕತ್ತದ ಈಗ?
ತಪ್ಪು ಅನ್ಸೋದು ಸರ್, ತಪ್ಪಾಗ್ಯದ ಅಂತ ಹೇಳ್ತೀನಿ ಸರ್. ಅವ್ರಿಗೆಲ್ಲ ತಪ್ಪಾಗ್ಯದ ಅಂತ ನಾನು ಕ್ಷಮೆ ಕೇಳ್ಕೊಂಡು ಕಾಲು ಬಿದ್ದು ಬಂದೀನಿ
ಅಲ್ರಿ, ಈಗ ಬಡದ್ರಿ ಸರ್, ನೀವು ಬಡದ್ರಿಲ್ಲ, ಆ ಟೈಮ್ದಾಗ ಬೈ ಚಾನ್ಸ್ ಆ ಮುದುಕನ ಜೀವ ಹೋಗಿದ್ರ ನೀವ್ ಏನ್ ಮಾಡ್ತಿದ್ರಿ?
ಸರ್.
ಜೀವ ಕೊಡ್ತಿದ್ರಿ?
ಇಲ್ಲ ಸರ್, ಆಗಲಿ
ಜೀವ ಕೊಡ್ತಿದ್ರನ್ರಿ ಸರ, ಹೇಳ್ರಿ.
ಇಲ್ರಿ ಸರ್, ಅವ್ರಿಗೆ ನಾನು ತಪ್ಪಾಗ್ಯದ ಅಂತ ಕಾಲು ಬಿದ್ದುಕೊಂಡು ಬಂದೀನಿ ಸರ್.
ಏ ನಾವು ತಪ್ಪಾಗೈತಂತ ನಿಮ್ಮನ್ನು ಬಡಿತೀವ್ರಿ, ನಿಮ್ಮನ್ನು ಬ ಜೀವ ಹೋಗಂಗ್ ಬಡಿತೀವಿ, ನಾವು ತಪ್ಪಾಗೈತೆ ಅಂತೀವಿ. ನಿಮ್ಮ ಮನ್ಯಾರ ಗಪ್ ಇರ್ತಾರೇನ್ರಿ ಸರ?
ಆಯ್ತು ಸರ್, ಈಗ ಆಗ್ಯದ ಸರ್, ತಪ್ಪಾಗ್ಯದ, ನೀವು ಕ್ಷಮೆ ಮಾಡಿ.
ಅಲ್ರಿ, ನೀವು ಸೋಷಿಯಲ್ ಒಳಗ ಸಮಾಜ ಸೇವೆ ಮಾಡೋರ್ ನೀವು. ನಿಮ್ ನಿಮ್ಮೊಬ್ಬರಿಂದ ನಿಮ್ಮೊಬ್ಬರಿಂದ ಕೇಳ್ ಇದು ಸಾರಿಗೆ ಸಂಪರ್ಕದವ್ರಿಗೆ ಎಷ್ಟು ಕೆಟ್ಟ ಹೆಸರು ಬಂದಂತ ಗೊತ್ತನ್ರಿ?
ಹೌದು ಸರ್, ಸರಿ ಸರ್. ತಪ್ಪಾಗಿದೆ ಸರ್, ತಪ್ಪಾಗೈತೆ ಸರ್, ತಪ್ಪಾಗಿದೆ.
ಏ ನಾವು ತಪ್ಪಾಗೈತೆ ಅಂತೀವ್ರಿ. ನಾಯಿ ನಾಯಿ ಬಡ್ದಂಗ್ ಬಡ್ದ್ ಬಿಡ್ತೀನಿ ನಾನು
ಇಲ್ಲ
ಗುರು.
ಬಡೀರಿ ಸರ್, ಬಡೀರಿ ಸರ್, ಬಂದು ಬಡೀರಿಪ್ಪ, ನಿಮ್ಗೆ ಯಾರು ಬೇಡ.
ಅಲ್ರಿ, ಬಡ್ಸ್ಕೊಂಡ ನಮ್ಮ ಅಪ್ಪ ರೀ, ನಾ ಬ ನಾ ಅವ್ನ ಮಗ ರೀ ನಾನು.
ಹಾಂ ಸರ್,
ನನ್ನ ಹೊಟ್ಟೆ ಉರ್ದ ನಿಮ್ಮ ಹೊಟ್ಟೆ ಉರಿಯಂಗಿಲ್ರಿ ಸರ.
ಹೌದು ಸರ್, ನಾನು ಇಲ್ಲ ಸರ್, ನಾನು ಅದೇ ತಪ್ಪಾಗ್ಯದಪ್ಪ ಅಂತೀನಿ ಅಲ್ರಿ, ತಪ್ಪಾಗ್ಯದ, ನಿಮ್ಮ ಕೈ ಮುಗಿದು ಕಾಲು ಬಿದ್ದು ಅವ್ರೆಲ್ಲರೂ ಕಾಲು ಬಿದ್ದಕ್ಕೆ ಬಂದೀನಿ ರೀ ಸರ್.
ಅಲ್ಲ, ನಾನು ನಾನು ನಿಮ್ಮನ್ನ ನಾಯಿ ಹೊಡೆದಂಗ ಹೊಡೆದ್ ನಾನು ಕಾಲಿ ಬೀಳ್ತೇನ್ರಿ ಸರ.
ಹ್ಞೂ ಇವತ್ತು ಈಗ ತಪ್ಪಾಗ್ಯದ್ರಿ ಅಣ್ಣ, ಈಗ ಏನ್ ಮಾಡ್ಬೇಕು, ತಪ್ಪಾಗೈತಿ ಇಲ್ಲ ಅಂತ ಅನ್ನಂಗಿಲ್ಲ. ಇನ್ನೊಮ್ಮೆ ಅಂತ ತಪ್ಪಾಗಲಾರ ನೋಡ್ಕೋತೀನಿ, ತಪ್ಪಾಗ್ಯದ ಆಯ್ತು ರೀ ಅಪ್ಪ.
ಸರ, ನಾನು ಊರಾಗಿಲ್ಲ, ನಾ ಬೇರೆ ಕಡೆ ಅದೀನಿ.
ಆಯ್ತು ಸರ್, ತಪ್ಪಾಗ್ಯದ ಅಂತೀನಲ್ರಿ ಅಪ್ಪ, ತಪ್ಪಾಗ್ಯದ್ರಿ.
ಅಲ್ ಅಲ್ರಿ ಸರ, ನೀವು ದೊಡ್ಡವರು ಅಲ್ರಿ, ಮುದುಕ್ ಮನುಷ್ಯ ಅವ, ಅವನ ಆ ರೀತಿ ಹೊಡೆದ್ರ ಹೆಂಗಾರ ಮನಸ್ಸು ಬಂದದ್ರಿ ಸರ ನಿಮ್ಗೆ?
ಈಗ ನಿಮ್ ಕೈ ಮುಗಿದು ಕಾಲು ಬೀಳ್ತೀನಿ ಆಯ್ತು ರೀ. ಆಯ್ತು ರೀ ಸರ್, ಆಯ್ತು. ಹ್ಞೂ ಇಲ್ಲ ಇಲ್ಲ ಹೇಳ್ರಿ ಸರ್, ಕೈ ಜಾರಿ ಬಡ್ದು ಇದು ಮಾಡಿತ್ತು, ತಪ್ಪಾಗ್ಯದ್ರಿ. ನಾವು ಕೈ ಕೈ ಮುಗಿದು ಹಾಂ ನಿಮ್ಮ ಕೈ ಮುಗಿದು ಕಾಲು ಬೀಳ್ತೀನಿ ಆಯ್ತು ರೀ, ತಪ್ಪಾಗ್ಯದ್ರಿ ಆಯ್ತು ರೀ ಅಪ್ಪ.
ಹೆಂಗ್ ಕೈ ಕೈ ಅಲ್ರಿ, ನೋಡ್ರಿ, ನಮ್ಮ ಹೊಟ್ಟೆ ಉರ್ದಂಗ ನಿಮ್ ಹೊಟ್ಟೆ ಉರಿಯಂಗಿಲ್ಲ. ಇದನ್ನೆಲ್ಲ ಸೋಷಿಯಲ್ ಮೀಡಿಯಾ ಬಿಡ್ತೀನಿ.
ಆಯ್ತು ಸರ್, ತಪ್ಪಾಗ್ಯದ್ರಿ ಸರ್. ಈಗ ಕೈ ಕೈ ಮುಗಿದು ಕಾಲು ಬೀಳ್ತೀನಿ ಬಿಡ್ರಿ. ನಿಮ್ ಸಿಟ್ಟು ಬಂದ್ರಿ ಈಗ ನೀವು ಯಾವಾಗ ಎಲ್ಲಿ ಅಂತ ಹೇಳ್ತೀರಿ ಬರ್ರಿ. ಈಗ ಹೊಡೀರಿ, ನನಗೊಂದಿಟ್ಟು ಹೊಡೀರಿ ಆಯ್ತಾ? ಕಾಲು ಮಾಡ್ಕೊಂಡು ಹೊಡೀರಿ, ಯಾರು ಬೇಡ ಅಂತಾರಿಪ್ಪ ಯಪ್ಪ.
ಏ ನಾ ನೀವು ನೀವು ನಾಲ್ಕು ರೀ, ನೀವು ಹೊಡಸ್ಕೊ ಹೊಡಸ್ಕೋತೀವಿ ಅಂದ್ರೆ ನಾಲ್ಕು ನೀವು.
ನೋಡ್ರಿಪ್ಪ ಯಪ್ಪ, ನೀವು ತಪ್ಪಾಗ್ಯದ ಅಂತೀನಿ, ನಿಮ್ ಕಾಲು ಬೀಳ್ತಂತಿಲ್ಲ. ಅವ್ರ ಅವ್ರೆಲ್ಲರಿಗೂ ಕಾಲು ಬಿದ್ದು ಬಂದೀನಿ ಇರ್ತಕ, ನಿಮ್ದು ಕಾಲು ಬಿದ್ದೀನಿ ಇಲ್ಲಿ.
ಅಲ್ರಿ ನಿಮ್ ಸರ ನಿಮ್ ಕೆಲಸ ಏನ್ರಿ? ನಿಮ್ ಕೆಲಸ ಏನ್ ಹೇಳ್ರಿ?
ಆಯ್ತು ಹೇಳ್ರಿ ಸರ್, ತಪ್ಪಾಗ್ಯದ್ರಿ ಅಪ್ಪ, ಈಗ ತಪ್ಪಾಗ್ಯದ್ರಿ, ತಪ್ಪಾಗ್ಯದ್ರಿ, ಕಾಲು ಬೀಳ್ತೀನಿ.
ಯಾ ಅದು ಕೆ ಎಸ್ ಆರ್ ಇದನ್ನ ಹೇಳ್ಯಾರ ನಿಮಗ ಟಿಕೆಟ್ ಹರಿದು ನಾಯ ಬರ್ದ ಬಡಿ ಅಂತಂದಾರ ನಿಮ್ಗ?
ಇಲ್ಲ ಹೇಳ್ರಿ, ತಪ್ಪಾಗ್ಯದ, ನಿಮ್ ಕಾಲು ಬೀಳ್ತೀನಿ ಆಯ್ತ್ರಿ. ತಪ್ಪಾಗ್ಯದ್ರಿ, ಕಾಲು ಬೀಳ್ತೀನಿ, ತಪ್ಪಾಗ್ಯದ, ಕ್ಷಮಿಸ್ರಿ, ಒಂದ್ಸಲ ಕ್ಷಮಿಸ್ರಿ.
ಸರ್ ನಾನು ನಾಳೆಗೆ ಬಂದು ನಿಮ್ಮ ನಾಯ ಬಡ್ದ ಬಡ್ದು ನಿಮ್ಮ ನಿಮ್ಮ ಮನ್ಯಾಗ ಮಕ್ಕಳು ಕೇಳಿದ್ರೆ ನಾ ಕಾಲ್ ಬೀಳ್ತೀನಿ, ಓಕೆನಾ?
ಇಲ್ಲ ಹೇಳ್ರಿಪ್ಪ, ಯಾರು ನಿಮ್ಗೆ ತಪ್ಪಾಗ್ಯದ, ಕಾಲು ಬಿದ್ದೀನಿ ಅಪ್ಪ.
ಅಲ್ರಿ ನಮ್ಮ ಅಪ್ಪ ಸತ್ತಿದ್ರೆ ಕೊಡ್ತಿ ಸರ್ ಸರ್ ನಮ್ಮ ಅಪ್ಪ ಸತ್ತಿದ್ರೆ ಕೊಡ್ತಿದ್ರ ನೀವು?
ಸರ್ ಸರ್ ಆ ಏನು ಆಗಲ್ಲ, ಈಗ ತಪ್ಪಾಗ್ಯದ್ರಿ ಅಪ್ಪ, ನಮ್ದು ತಪ್ಪಾಗ್ಯದ್ರಿ, ಕಾಲು ಬೀಳ್ತೀನಿ, ನಿಮ್ದು ತಪ್ಪಾಗ್ಯದ್ರಿ ಆಯ್ತ್ರಿ ಅಪ್ಪ, ತಪ್ಪಾಗ್ಯದ, ಕಾಲು ಬೀಳ್ತೀನಿ ರೀ ಅಪ್ಪ.
ಸರ್ ಸರ್ ನಾನು ನನ್ನ ಪ್ರಶ್ನೆ ಉತ್ತರ ಸರ್ ನನ್ನ ಪ್ರಶ್ನೆ ಉತ್ತರ ಕೊಡಾಕತ್ತಿಲ್ಲ ನೀವು.
ಹ್ಞೂ
ನಮ್ಮ ಅಪ್ಪ ಜರ್ ಗಡ್ತ ಸತ್ತಿತ್ತಂದ್ರ ಕೊಡ್ತಿದ್ರ ನೀವು?
ಆಯ್ತು ರೀ ಸರ್. ಆಗದ್ರಿ ಬಿಡ್ರಿ, ಇಲ್ಲ ಸರ್, ತಪ್ಪಾಗ್ಯದ ಅಂತೀನಲ್ರಿ ಅಪ್ಪ. ಈಗ ತಪ್ಪಾಗ್ಯದ, ಕಾಲು ಬೀಳ್ತೀನಿ ರೀ, ಮತ್ತೆ ಎಲ್ಲರದು ಕಾಲು ಬಿದ್ದೀನಿ, ಈಗ ನಿಮ್ದು ಕಾಲು ಬೀಳ್ತೀನಿ ಆಯ್ತ್ರಿ.
ಏ ನಮ್ ಕಾಲ್ ಬೀಳಾಕೇನ್ರಿ, ನೀವು ದೊಡ್ಡವ್ರು ನಾವು ಸಣ್ಣವ್ರು.
ಆಯ್ತ್ರಪ್ಪ ಯಪ್ಪ, ತಪ್ಪಾಗ್ಯದ್ರಿ, ತಪ್ಪಾಗ್ಯದ್ರಿ, ಇನ್ನೂ ಸ ಪದೇ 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 ನಿಮ್ ಕಾಲು ಬೀಳ್ತೀನಿ ಆಯ್ತ್ರಿ. ನಮ್ ಜೀವ ಇರೋ ತನಕ ನಿಮ್ ಕಾಲು ಬೀಳ್ಕೊತಿರ್ತೀನಿ ಆಯ್ತ್ರಿ.
ನಾನು ನಮ್ಮ ತಂದೆ ಅಂತ ಮಾತಾಡಕತ್ತೇನ್ರಿ ಪ್ರತಿಯೊಬ್ಬ ಪ್ರಯಾಣಿಕರಿಗೆ.
ಆಯ್ತ್ರಿ, ತಪ್ಪಾಗ್ಯದಲ್ಲ, ಇನ್ ಮೇಲೆ ಮುಂದ್ ಮಾಡಲ್ಲ ಆಯ್ತ್ರಿ, ತಪ್ಪಾಗ್ಯದ್ರಿ ಅಪ್ಪ, ಆಯ್ತ್ರಿ.
ನೀವು ಸರ್ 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 ನೀವು ಸರ್ ನಿಮ್ ಕಡೆ ಒಂದು ರಿಕ್ವೆಸ್ಟ್, ಎಲ್ಲ ಇದನ್ನ ಪೂರ ಲೈವ್ ಕೊಡ್ತೇನೆ ನಾನು. ಈಗ ಫ್ರೀ ಬಂದಾಗ ನೀವು ಕಂಡಕ್ಟರ್ಗಳಿಗೆ ನಿರ್ವಾಹಕರಿಗೆ ಸ್ವಲ್ಪ ಸೊಕ್ಕ ಬಂದತಿ. ನಾ ಮಾತಾಡಿದ ತಪ್ಪಾಗಿರ್ಬೋದು, ಸೊಕ್ಕ ಬಂದತಿ ನಿಮ್ಗೆ.
ಯಪ್ಪ ಏನ್ರ ಅಂದ್ರಿ ಸರ್? ಏ ಇಲ್ರಿ ಸರ್, ಇಲ್ರಿ ಸರ್,
ಅಲ್ಲಿ ಹೆಣ್ಮಕ್ಳಿಗೆ ಫ್ರೀ ಬಂದ್ಮ್ಯಾಗ ಸೊಕ್ಕ ಬಂದ್ ಬರ್ತೈತಿ ನಿಮ್ಗೆ.
ಏ ಇಲ್ರಿಪ್ಪ, ಇಲ್ರಿ,
ಅದಕ್ಕೆ ಪರಿಹಾರ ಕೊಡ್ರಿ ನನಗ. ಅದ್ ಏನ್ ಏನ್ ಪರಿಹಾರ ಕೊಡ್ತೀರಿ?
ಇಲ್ರಿ ಅಪ್ಪ, ಇಲ್ರಿ ಅಪ್ಪ, ನಾವ್ ಹೇಳ್ತೀವಲ್ಲ, ಕಾಲ್ ಬೀಳ್ತೀನಿ ಸರ್ ಅಂತ.
ಎಲ್ಲಿ ಹಾಕಿರ ನಮ್ಮ ಅಪ್ಪ ನಮ್ಮ ಅಪ್ಪನ?
ಇಲ್ಲಮ್ಮ, ನಿಮ್ದು ಬೈ ಹೇಳ್ರ ನಮ್ಮ ಹೇಳ್ರಿ ಸರ್, ಹೇಳ್ರಿ ಹೇಳ್ರಿ ಸರ್,
ಹಲೋ ಹಲೋ, ಅಲ್ಲ ನಮ್ಮ ಅಪ್ಪನ ಎಲ್ಲಿ ಹಾಕಿರ ದವಾಖಾನೆಗೆ?
ಹೋರಿ ಸರ್. ಅವ್ರ ಅವ್ರ ಹಾಂ ಕರ್ಕೊಂಡು ಬಂದಿದ್ರು ನೋಡ್ರಿ ಸರ್, ಅವರು ಅವ್ರು ಅವ್ರಿಗೆ ಇದು ಮಾಡ್ಕೊಂಡು ಕಳ್ಸೀನಿ ರೀ ನಾನು.
ನಮ್ಮ ಅಪ್ಪನ ದವಾಖಾನೆಗೆ ಎಲ್ಲಿ ಹಾಕಿರಿ? ಇಲ್ಲ, ಯಾವ ದವಾಖಾನೆ ಹಾಕಿರಿ ಅವನು?
ಅಲ್ರಿ ಸರ, ನಿಮ್ಮ ಅವ್ರ ಜೋಡಿ ಬಂದಿದ್ದೀರಿ, ಅವರು ಬಂದಾರ್ರಿ, ಬಂದಾರ್ರಿ, ಅವ್ರು ಬ ಅವ್ರ ಕೂಡ ಕಟ್ ಕಳ್ಸೀನಿ ನೋಡ್ರಿ.
ಹಾ,
ಹ್ಞೂ ಕಳ್ಸೀನಿ ರೀ ಸರ್, ಅವ್ರು ಅವ್ರು ಬಂದಾರ್ರಿ, ನಮ್ಮ ಕೂಡ ಕರ್ಕೊಂಡ್ ಬಂದ್ ಕೇಸಿ ಅವ್ರನ್ನ ಕಟ್ ಕಳ್ಸೀನಿ ರೀ ಸರ್,
ಒಟ್ ಇದನ್ನ ಮಾಡಾಕ ನಿಂತೀರ ನೀವು?
ಕಳ್ಸೀನಿ ರೀ ಸರ್. ಇಲ್ರಿಪ್ಪ, ಕಳ್ಸೀನಿ ರೀ ಅಪ್ಪ, ಕಳ್ಸೀನಿ ರೀ ಅಪ್ಪ.
ಅದಕ್ಕೇನಾದ್ರು ಜವಾಬ್ದಾರಿ ಏನಾದ್ರು ಗುರು?
ಆಯ್ತು ಅಲ್ರಿಪ್ಪ, ಆಯ್ತು ಅಲ್ರಿ ಅಪ್ಪ, ನಿಮ್ಗೆ ತಪ್ಪಗ ತಪ್ಪಾಗ್ಯದ, ನಿಮ್ ಕಾಲ್ ಬೀಳ್ತೀನಿ ಅಂತ ಅಂದನ್ರಿ ಸರ್.
ಹಾ, ಯೂಟ್ಯೂಬರ್. ಏ ನಮ್ ಕಾಲ್ ಯಾಕೆ ಬೀಳ್ತೀರಿ ನೀವು? ನೀವು ದೊಡ್ಡವರು, ನಮ್ ಕಾಲ್ ಬೀಳ್ಬೇಡ್ರಿ.
ಆಯ್ತಲ್ರಿ, ಹ್ಞೂ ಹ್ಞೂ ಏಪ್ಪ ಇಲ್ರಿ, ಆಯ್ತು ಆಯ್ತು ರೀ, ಈಗ ಆಗ್ಯದ ಸರ್, ಈಗ ಕೈ ಮೀರಿ ಆಗ್ಯದ, ಏನೋ ತಪ್ಪಾಗ್ಯದ, ಹೊಟ್ಟೆ ಹಾಕೊಂಡ್ರಿ, ಇದು ನನ್ಗೆ ಕ್ಷಮಿಸಿಬಿಡ್ರಿ ಆಯ್ತ್ರಿ.
ಮೊದ್ಲೇಕ ತಪ್ಪು ಮಾಡಬಾರ್ದು ಮನುಷ್ಯ ಮನುಷ್ಯ ಮೊದ್ಲೇಕ
ಇನ್ನೊಮ್ಮೆ ಕಾಲ ಕಾಲು ಬೀಳೋದು ಕಾಲು ಬೀಳ್ತೇನೆ ಆಯ್ತ್ರಿ.
ಅಲ್ರಿ, ನಮ್ ಕಾಲ್ ನೀವ್ ಯಾಕೆ ಬೀಳ್ತೀರಿ?
ಹ್ಞೂ ಹ್ಞೂ ಆಯ್ತು ರೀ ಸರ್, ಆಯ್ತು ರೀ ಸರ್, ಆಯ್ತು ರೀ ಸರ್, ಆಯ್ತು.
ಕರೆಕ್ಟಾಗಿ ನೀವು ಡ್ಯೂಟಿ ಮಾಡ್ರಿ, ನೀವು ನೌಕರಿ ರೀ. ನೀವು ಸರ್ಕಾರ
ಇನ್ಮೇಲೆ ಹಂಗೆ ಆಗ್ಲಾರ್ದ ಆಯ್ತು ಸರ್, ಇನ್ಮೇಲೆ ಹಂಗೆ ಆಗ್ಲಾರ್ದ ನೋಡ್ಕೋತೀನಿ ಆಯ್ತು ರೀ.
ಸರ್ಕಾರಿ ಕೆಲಸ ಮಾಡ್ತೀರಲ್ಲ ನೀವು
ಹಾಂ ಆಯ್ತು ರೀ ಸರ್, ಇನ್ಮೇಲೆ ಹಂಗೆ ಆಗ್ಲಾರ್ದ ನೋಡ್ಕೋತೀನಿ ಆಯ್ತು ರೀ.
ಈ ಗುರು, ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತಾರ.
ಹ್ಞೂ ಸರ್, ಆಯ್ತು ಆಯ್ತು ರೀ ಸರ್, ಇನ್ಮೇಲೆ ಹಂಗ ಹಂಗೆ ಆಗ್ಲಾರ ನೋಡ್ಕೋತೀನಿ ರೀ ಅಪ್ಪ.
ಹೊಟ್ಟಿ ಅಲ್ಲ, ಏ ಗುರು, ಹೊಟ್ಟಿ ಏನ್ ತಿಂತೀನಿ ನೀನು? ಅನ್ನ ತಿಂತಿ ಏನ್ ತಿಂತೀನಿ ನೀನು?
ಆಯ್ತ್ರಪ್ಪ, ನೀವು ಏನು ಅಂತೀರಿ ಅನ್ರಿ, ನಮ್ಗೆ ಹೊಡೀರಿ, ಒಂದ್ ಎರಡು ಬಂದು ಕಾಲ್ ಮಾಡ್ಕೊಂಡು ಹೊಡೀರಿ, ಎಲ್ಲ ಬೇಡ ನನಗೆ ತಪ್ಪಾಗ್ಯದ.
ಅಲ್ಲ, ನಾ ಕಾಲ್ ಮೇಲೆ ತಗೊಂಡ್ ಹೊಡೆದು
ಆಯ್ತು ಸರ್, ಇನ್ನು ಇನ್ಮೇಲೆ ನಾನು ಹಂಗೆ ಮಾಡಂಗಿಲ್ಲ ಅಂತ ಹೇಳ್ದ್ನಲ್ರಿ ಅಪ್ಪ, ನಿಮ್ಗೆ ಕೇಳ್ಕೊಂಡು ರಿಕ್ವೆಸ್ಟ್ ಕೇಳ್ಕೊಂತೀನಿ ನಾನು. ಆಯ್ತು ರೀ,
ನಮ್ಮ ಅಪ್ಪ ಏನಾರ ಹೆಚ್ಚು ಕಡಿಮೆ ಆದ್ರ ಜವಾಬ್ದಾರಿ ಗುರು ನೀನ.
ಕ್ಷಮಿಸ್ರಿ ಸರ್, ಕ್ಷಮಿಸ್ರಿ ಸರ್ ನನ್ನ, ಆಯ್ತು ರೀ. ಈ ಸಲ ಈಗ ಆಗ್ಯದ, ಏನೋ ಆಗ್ಯದ ರೀ.
ಗುರು ನಿನ್ನ ಹೆಸರು? ಹಲೋ,
ಹೌದ್ರಿ ಸರ್.
ಹಾ, ನಿಮ್ಮ ಸಂಪೂರ್ಣ ಹೆಸರು ಹೇಳ್ರಿ.
ವೆಂಕಟೇಶ್
ಹಾ, ಪೂರ ಎಲ್ಲ ಹೇಳ್ರಿ ನಿಮ್ದು ಡೀಟೇಲ್ಸ್ ಎಲ್ಲ.
ವೆಂಕ್ ನಾ ತಾಳಿ ಕೊಟ್ಟಿದ್ದೀನಿ.
ಹಾ,
ಹ್ಞೂ
ಅಲ್ಲ ಪೂರ ಇದು ನಿಮ್ದು ಇದ್ರಾಗ ರೆಕಾರ್ಡಿಂಗ್ ಇರುತ್ತಲ್ಲ, ಎಲ್ಲ ಡೀಟೇಲ್ಸ್ ಹೇಳ್ರಿ.
ಹೌದಾ ಸರ್, ನನ್ನ ಹೆಸರು ವೆಂಕಟೇಶ್ ರುಕುಂಪೇಟೆ.
ಹಾ, ನಿಮ್ಮ ನಂಬರ್ ರೀ?
ಹಾಂ, ನಮ್ಮ ನಂಬರ್ ಮೂರು ನಾಲ್ಕು ಒಂಬತ್ತು.
ಹಾ, ಡ್ಯೂಟಿ ಎಲ್ಲಿ ಮಾಡ್ತೀರಿ?
ಇಲ್ಲ ಬಾದಾಮಿಯಾಗೆ.
ಬಾದಾಮಿ ಮಾಡ್ತೀರಾ?
ಹಾಂ
ಹಾ,
ಆಯ್ತು, ಹೊಟ್ಟೆಗೆ ಹಾಕೋರಿ ಅಪ್ಪ, ಈ ಸಲ ಹೊಟ್ಟೆಗೆ ಹಾಕೋರಿ, ತಪ್ಪಾಗ್ಯದ ಆಯ್ತು ರೀ. ಇನ್ನೊಮ್ಮೆ ಹಂಗೆ ಮಾ ಆಗ್ಲಾರ್ದ ನೋಡ್ಕೋತೀನಿ ರೀ, ಆಯ್ತು ರೀ ಅಪ್ಪ.
ಏ thank you.
ಇನ್ನೊಮ್ಮೆ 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 ಹಂಗೆ ಆಗ್ಲಾರ್ದ ನೋಡ್ಕೋತೀನಿ ಆಯ್ತು ರೀ.
ನಾ ಏನು ಹೇಳಪ್ಪ ನಿನಗ, ಹೆಚ್ಚಿಗೆ ಮಾತಾಡೋಲ್ಲ.
ಆಯ್ತು ಹೇಳ್ರಿ ಸರ್. ಹ್ಞೂ ಅಂತೀನಲ್ರಿ ಅಪ್ಪ, ಹ್ಞೂ ಅಂತೀನಲ್ರಿ, ಇನ್ಮೇಲೆ ಹಂಗೆ ಆಗ್ಲಾರ್ದ ನೋಡ್ಕೋತೀನಿ ಅಂತೀನಲ್ರಿ. ತಪ್ಪಾಗ್ಯದ ಕಾಲು ಬೀಳ್ತೀನಿ ಅಂತೀನಲ್ಲ, ಸಾಕು. ಇನ್ಮೇಲೆ ನಾನು ನೋಡ್ಕೊಳ್ಳೋದಿಲ್ಲ, ಹಂಗೆ ಹಂಗೆ ಆಗ್ಲಾರ್ದ ನೋಡ್ಕೋತೀನಿ ಆಯ್ತು ರೀ.
ಇವತ್ತ ನಾನು ನಮ್ಮ ಅಪ್ಪ ಅದಾನ ಅಂತೇಳಿ ಮಾತಾಡಕತ್ತಿಲ್ಲ ಗುರು.
ಕ್ಷಮೆ ಕ್ಷಮಿಸಿ ಕ್ಷಮಿಸ್ರಿ, ಇದೊಂದು ಸಲ ಕ್ಷಮಿಸ್ರಿ ಆಯ್ತು ರೀ. ಇನ್ಮೇಲೆ ಹಂಗೆ ಏನ್ರ ಆಯ್ತಪ್ಪ ಅಂತಂದ್ರೆ ನನ್ನ ಮೇಲೆ ವ್ಯತ್ಯಾಸ ಆಯ್ತಪ್ಪ ಅಂದ್ರೆ ನಿಮ್ಮ ಡ್ಯೂಟಿನೇ ಮಾಡ್ತಿರ್ತೀನಿ, ನೀವು ಏನು ಆಕ್ಷನ್ ತೊಗೊಂತೀರಿ ಅದಕ್ಕೆ ನಾ ಬದ್ಧನಾಗಿ ಆಯ್ತು ರೀ.
ಗುರು, ನಾನೊಬ್ಬ ಯೂಟ್ಯೂಬರ್ ಗುರು.
ಹ್ಞೂ ಆಯ್ತು ಹೇಳ್ರಿ.
ಗುರು ಒಂದ್ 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 ಸೆಕೆಂಡ್ ಒಂದ್ ಸೆಕೆಂಡ್ ನಾನೊಬ್ಬ ಯೂಟ್ಯೂಬರ್. ಹಾ, ಈಗ ನಮ್ಮ ಅಪ್ಪನ ಅಂತೇಳಿ ನಾನು ಈ ವಿಷಯ ಕೈ ಎತ್ಕೊಂಡಿಲ್ಲ. ಈ ರೀತಿ ಮತ್ತೊಬ್ಬರಿಗೆ ಮಾಡ್ಬೋದಲ್ಲ ನೀನು?
ಇಲ್ಲ ಇಲ್ಲ ಅಂತೀನಲ್ರಿ, ಇನ್ಮೇಲೆ ಯಾರ್ಯಾರಿಗೂ ಒಬ್ರಿಗೆ ಅಂತಲ್ರಿ, ಯಾರ್ಯಾರಿಗೂ ಮಾಡೋದು ಆಯ್ತು ರೀ.
ಹಾ
ತಪ್ಪಾಗ್ಯದ, ಇನ್ಮೇಲೆ ಹಂಗೆ ಆಗ್ಲಾರ್ದ ನೋಡ್ಕೋತೀನಿ ಆಯ್ತು ರೀ.
ಸರಿ, ಓಕೆ. ಫೇಸ್ಬುಕ್ ಹಾಕ್ತೀನಿ, ಲೈವ್ನಾಗ ನೋಡು.
ದೇವ್ರು
Okay, bye, good night.
ದೇವ್ರು ದೇವ್ರ ದೇವ್ರ ಮೇಲೆ ಆಣಿ ಮಾಡಿ ಹೇಳ್ತೀನಿ, ನಾನು ಹಂಗೆ ಮಾಡೋದಿಲ್ಲ ಆಯ್ತು ರೀ ಅಪ್ಪ.
Okay okay.
ಹಾಂ ಆಯ್ತ್ರಿ, ಇನ್ ಮೇ ಅಲ್ರಿ ಅಣ್ಣಾರ, ಇದೊಂದ್ಸಲ ಹೊಟ್ಟೆ ಹಾಕೋರಿ.
ಈಗ ನೀವು ನಾನು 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 ನೀನು ಮಾತಾಡೋದು ಫೇಸ್ಬುಕ್ ಹಾಕ್.
ಈಗ ಇನ್ ಮೇಲೆ ಯಾರಿಗೂ ಹಂಗ ತಪ್ಪು ಆಗ್ಲಾರ್ದಂಗ ಮಾಡ್ಕೋತೀನಿ ಆಯ್ತ್ರಿ. ದೇವ್ರಾಣಿ ತಿರುಪತಿ ವೆಂಕಟರಮಣ ಮೇಲೆ ಆಣಿ ಮಾಡಿ ಹೇಳ್ರಿ ಆಯ್ತ್ರಪ್ಪ.
ಹಾ ಸರಿ ಗುರು, ನಾನು ಫೇಸ್ಬುಕ್ ಹಾಕ್ತೀನಿ, ಲೈವ್ ನೋಡ್ಕೊ.
ಆಯ್ತು ಆಯ್ತು.
ಓಕೆ.
ಹಂಗ ಹಂಗೇನು ಮಾಡ್ಲಕ್ ಹೋಗ್ಬೇಡ್ರಿಪ್ಪ. ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ ಅಲ್ಲಿ, ಹಂಗೇನು ಇದು ಮಾಡ್ಲಕ್ ಹೋಗ್ಬೇಡ್ರಿ, ಹೊಟ್ಟೆ ಮೇಲೆ ಹೊಡಿಬೇಡ್ರಿ.
ಅಲ್ರಿ, ನಾ ಯೂಟ್ಯೂಬರ್ ಆಗಿರೋದ್ ಕೆಲಸನ ಮಾಡ್ತೀನಿ ರೀ ಗುರು, ನಿಮ್ ಕೆಲಸ ನೀವು ಮಾಡ್ರಿ.
ಆಯ್ತು ರೀ ಸರ್, ಆಯ್ತು ಸರ್.
ನಾನು ಹಾಕತ್ತೇನೆ, ಯೂಟ್ಯೂಬ್ ಹಾಕ್ತೀನಿ ನಾನು.
ಏ ಹಂಗೇನು ಮಾಡಕ್ ಹೋಗ್ಬೇಡ್ರಿಪ್ಪ ದಯವಿಟ್ಟು.
ನೀವು ಯಾವ ಬಸ್ ಹತ್ತೀರಿ?
ಜಂಗೋಡ ಬಸ್ ರೀ.
ಇದೇನು ರಕ್ತ ಏನೈತಿ ನಿಮ್ಮದು?
ನಾನು ನರ್ನೂರು ಬರಾವ್ರಿ.
ಹಾಂ
ತಾಂಡೆ ಟಿಕೆಟ್ ಕೊಟ್ಟಿದ್ರು ಅವರು. ಇದು ಹೊಲ ಕಟ್ಟಿ ಇಳಿಸಣ್ಣ, ಎಲ್ಲಿ ಬೇಕಲ್ಲಿ ಇಳಿಸ್ಕೊಂತ ಹೋದ್ರೆ ಏ ಮುಂದೆ ಸೀಟಿ ಮುಂದೆ ಸೀಟಿ ಹೊಡಿ ಅಂದ.
ಹಾಂ ಹಾಂ
ಇಳಿಸ್ತೀನಿ ರೀ ಸಾಹೇಬ್ರು, ಇಳಿಸ್ತೀನಿ ರೀ ಸಾಹೇಬ್ರ ಅನ್ಯ ಅಂತ ಒಟ್ಟು ಇಳಿಸೋದಿಲ್ಲ.
ಹ್ಞೂ
ಅಲ್ಲಿ ಹೋಗಿ ಜಂಗೋಡಕ್ಕೆ ಹೋಗಿ ಒಟ್ಟು ಇಳಿದ್ರಿ ಅವ್ರು.
ಹಾಂ
ಇಳಿದ್ದಿಂದ ಇವು ಬಂದ, ನೀ ಯಾಕೆ ನೀವು ತರಬಿಲ್ಲಲ್ರಿ ಸಾಹೇಬ್ರು? ಏ ಸೀಟಿ ಹೊಡಿಬೇಕಂದ ಅವ ಅವನು ಕೇಳ್ಬೇಕಂದ, ನೀವು ತರ ಅಂದವನ ಕುತ್ತಿಗೆ ಹಿಡಿದು ಬಡಿಯಾಕತ್ತಿದ್ರಿ. ಬಡಿಬೇಡ್ರಿ ಸಾಹೇಬ್ರಾಣಿ, ಬಾಕ್ಸಿಂಗ್ ಹೊಡೆದು ಕಣ್ಣು ಇವು ಒಟ್ಟು ರಕ್ತ ಕೆಡ್ದ ಅವನ.
ಒಟ್ಟು ರಕ್ತ ನಿಮ್ಮ ಏನು ರಕ್ತ ಇದೆ ಅದು?
ನನ್ನ ಮೈಯಿಂದ ರಕ್ತದ ಬಡ್ದು ಕೇಸಿಂದ ತೊಳ್ಕೊ ಅಂದ. ಆ ಹೆಣ್ಮಕ್ಳು ಬಂದ್ರೆ ಏ ಹೆಂಗೆ ಯಪ್ಪ, ಏ ಅವ ಇದಕ್ಕೆ ಇದಕ್ಕೆ ಆದಾನ ಬೇ ಅಂದ. ಎಲ್ಲ ಹಾದಿಲಿ ಇವ್ನು ಬಿಡುದು ಅಂದ್ಕೊಂಡು ಅವ್ರು ಹೆಣ್ಮಕ್ಳು ಬೇಯಕತ್ತಿರ ಬೇಗ. ಏ ಇಲ್ರಿ, ಏ ತೊಳ್ಕೊ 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 ತೊಳ್ಕೊಂಡು ಇಳ್ದು ಹೋಗ, ಗಾಡಿ ಹೊಳ್ಳಿ ಹೋಗಲು ಕ್ಯಾರಿಗೆ ಹೋಗಲ್ಲ ಅಂದ ಅಂದವ ಅವನ.
ಹಾಂ, ಮತ್ತೆ ಯಾರು ಬಂದ್ರ ಅಲ್ಲಿ?
ಮತ್ತಿಂದ ಗಡಿ ಫೋನ್ ಹಚ್ಚಿದ್ರೆ ಫೋನ್ ಹಚ್ಚ ಅಲ್ಲಿ ಬ ಮಂದಿ ಬಂದ್ರೆ ಜಂಗುಡ್ ಮಂದಿ ಅವರು ಹೊಳ್ಳಿ ಹೋಗ ತೊಗೊಂಡ್ರು ಅವ್ರು.
ಹಾಂ
ತೊಗೊಂಡು ಏ ಇಲ್ರಿ ತಪ್ಪಾಗೈತ್ರಿ ತಪ್ಪಾಗೈತ್ರಿ ಅಂತ.
ಹಾಂ
ತಪ್ಪಾಗೈತೆ ಅಂದ್ರೆ ಪುಣ್ಯ ಇಲ್ಲಿ ಬಂದು ಇಳಿಸಿರ್ರಿ. ಇಲ್ಲಿ ಬಂದು ನಮ್ಮ ಊರಾಗ ಬಂದು ಇಲ್ಲಿ ಇದು ಐತಿ ದವಾಖಾನೆ ಖರ್ಚು ಕೊಡು ಅಂದ್ರೆ ಕಾಲು ಬೀಳ್ತೀನಿ ಕೈ ಬೀಳ್ತೀನಿ ಅಂದ. ಒಂದು ಎರಡು ಸಾವಿರ ರೂಪಾಯಿ ಏನೋ ಕೊಟ್ಟು ಅಷ್ಟು.
ಅಲ್ಲ, ಪೊಲೀಸರು ಏನು ಬಂದಿಲ್ಲ?
ಅವ್ರ ಗಾಡಿಯವ್ರು ಬೈದ್ರಿ ಅವ್ರು.
ಹಾಂ
ಹೋಗಿ ಮುಗಿಸಿಬಿಡ್ರಿ ಮುಗಿಸಿಬಿಡ್ರಿ ಅಂತಂದ್ರೆ ಹಿಂಗೆ ಮುಗಿಸ್ಯಾರ ನೋಡ್ರಿ.
ಅಲ್ಲ, ಹಿಂಗೆ ಇದು ಇಷ್ಟ ಮುಗಿಸ್ಯಾರ, ಮತ್ತೇನಿಲ್ಲ?
ಏನಿಲ್ಲ.
ಹ್ಞೂ, ಅದ್ರ ಬಗ್ಗೆ ನಾವು ಧ್ವನಿ ಎತ್ತುನಲ್ಲ. ನಮಸ್ಕಾರ ರೀ, ನಾನು Bharamanna Narenur ಅಂತ ಮಾತಾಡಕತ್ತೀನಿ ಯೂಟ್ಯೂಬ್ ಚಾನಲಿಂದ. ನೋಡಿರಿ, ಈ ಈ ರೀತಿ ಅನ್ಯಾಯ ಅತ್ಯಾಚಾರ ನಡ್ಯಾಕತ್ತಾವಂದ್ರೆ ನೋಡ್ರಿ ಈಗ ಕಿಸಿ ಹರಿದಾರ.
ಒಟ್ಟು ಹಂಗೆ ಎಲ್ಲ ಕಿತ್ತು ಇವಾಗ.
ಹಾಂ, ಈ ರೀತಿ ಮಾಡಿದ್ರು ನೋಡ್ರಿ ಈಗ ನಾನು ನಿಜವಾಗ್ಲೂ ಇವ್ರ ಮಗ ಅಂತೇಳಿ ವಿಡಿಯೋ ಮಾಡಾಕತ್ತಿಲ್ಲ, ಯಾವುದೋ ಆದರೂ ಧ್ವನಿ ಎತ್ತು ಅಂತ ನನ್ನ ಕೆಲಸ ಐತಿ. ಇದು ಸರಿ ಅನಿಸಿದ್ರ ಸಪೋರ್ಟ್ ಮಾಡಿರಿ, ತಪ್ಪು ಅನಿಸಿದ್ರ ಬಿಟ್ಬಿಡ್ರಿ. ನೋಡ್ರಿ ಈಗ ರಕ್ತ ನೋಡ್ರಿ.